ಫಸ್ಟ್ ಟೈಮ್ ಇಲ್ಲಿ ಅಕ್ವೇರಿಯಂ ಮಾಡಬೇಕು ಅಂತಾನೆ, ದುಬೈಲಿ ಇರೋ ಥರ ಮಾಡಬೇಕು ಅಂತಾನೆ ನಾವು ಮಾಡಿದ್ದೀವಿ ಸರ್. ಈಗ ಸಮುದ್ರದ ಒಳಗಡೆ ನಾವು ಹೋಗೋ ಥರ ಫೀಲ್ ಬರುತ್ತೆ ನೋಡಿ ಸರ್. ಕಡಿಮೆ ಬಡ್ಜೆಟಲ್ಲಿ ಇಲ್ಲಿ ನೋಡ್ಕೊಂಡು ಹೋಗ್ಬೋದು ಸರ್.
ಸಣ್ಣ ಸಣ್ಣ ಮೀನು ಎಷ್ಟು ಕಲರ್ಫುಲ್ ಆಗಿದೆ ಅಂದ್ರೆ ನೋಡೋಕೆ ಮಜವಾಗಿ ಕಾಣಿಸ್ತಿದೆ.
ಕೆಳಗಡೆ ಕೆಳಗಡೆ ಹಾಕ್ಬಿಡಿ ಆಮೇಲೆ.
ಗುರುವೇ, ಫಸ್ಟ್ ಟೈಮ್ ಹೆಬ್ಬಾವ್ ಇಟ್ಕೊಂಡಿದ್ದೀನಿ ಜೀವನದಲ್ಲಿ.
ಹಾಂ,
ಕಚ್ಚಲ್ಲ ತಾನೇ ಅಣ್ಣ?
ಹೆಣ್ಮಕ್ಳಿಗೆ ಏನೇನು ಬೇಕು ಅಂತ 10 ರೂಪಾಯಿಂದ 100 500 ಗಂಟೆನೂ ವಸ್ತುಗಳು ಸಿಗುತ್ತೆ ಸರ್.
ಶಾಪಿಂಗು ಮಾಡ್ಬೋದು.
ಶಾಪಿಂಗ್ ಮಾಡಿ 20 ಸ್ಟಾಲ್ಗಳಿದೆ ಸರ್. ಜಾತ್ರೆಗೆ ಹೋಗೋಕ್ಕಾಗಲ್ಲ ಅಂತ ಟೈಮಲ್ಲಿ ಇಂಥ ಗೊಂಬೆಗಳೆಲ್ಲ ಇಲ್ಲಿ ಬಂದ್ಬಿಟ್ಟು ಮಕ್ಕಳಿಗೆ ಯಾವ ಥರ ಬೇಕು ಅಂದ್ರೆ ಆ ಥರ ಈಸ್ಕೊಡ್ಬೋದು ಸರ್.
ಸೊ ಇಲ್ಲಿ ನೋಡಿದ್ರೆ ಎಕ್ಸಿಬಿಷನ್ ಒಂದು ಜಾತ್ರೆನೇ ಇದೆ ಇಲ್ಲಿ.
ಬಂದು ನೋಡಿದ್ರೆ ಆ ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ ಒಂಥರ ಕ್ಯೂರಿಯಾಸಿಟಿ ಬರ್ಬೇಕು ಸರ್, ನೆಕ್ಸ್ಟ್ ಏನಿದೆ ಮುಂದೆ ಏನಿದೆ ಅಂತ. 100 ರೂಪಾಯಿ ಬಡ್ಜೆಟ್ ಒಳಗಡೆ ಇಲ್ಲಿ ಬಂದ್ಬಿಟ್ಟು ಫಿಶ್ ಅಕ್ವೇರಿಯಂ ನೋಡ್ಬೋದು ಸರ್.
ಇದು ಫ್ಯಾಮಿಲಿಗೆ, ಮಕ್ಕಳಿಗೆ ತುಂಬಾ ಎಂಜಾಯ್ಮೆಂಟ್ ಕೊಡುವಂತ ಜಾಗ. ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸಾಗರ ಆರ್ಕೆ. ಸೊ ನಾವು ಇವತ್ತಿರೋ ಜಾಗದ ಬಗ್ಗೆ ಹೇಳಬೇಕಂತ ಹೇಳಿದರೆ, ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ವೀಕೆಂಡಿಗೆ ಪ್ಲ್ಯಾನ್ ಆಗ್ತಾ ಇರ್ತೀರಾ, ಎಲ್ಲಾದರೂ ಒಂದು ಇಂಟ್ರೆಸ್ಟಿಂಗ್ ಜಾಗಕ್ಕೆ ಹೋಗೋಣ, ಏನಾದರೂ ಒಂದು ಮಜವಾಗಿರೋ ಒಂದು ಪ್ಲೇಸ್ ನೋಡೋಣ ಅಂತೇಳಿ. ಸೊ ನಿಮಗೋಸ್ಕರ ಅಂತಲೇ KR Puram ಹತ್ರದಲ್ಲಿರೋ ಕಲ್ಕೇರಿಯಲ್ಲಿ amazing fish tunnel park ready ಆಗಿದೆ. ಸೊ ಯಾರೆಲ್ಲ ಏನಾದರೂ ಯೋಚನೆ ಮಾಡ್ತಿದ್ರೆ ಸೊ ಇಲ್ಲಿಗೆ ಬಂದು ನೀವು ವಿಸಿಟ್ ಕೊಡ್ಬೋದು. ಸೊ ಅದ್ಭುತವಾಗಿರುವಂಥ ಫಿಶಸ್ ಎಲ್ಲ ಇದೆ. ಸೊ ನಾನು ಕೂಡ ನೋಡೋಕ್ಕೆ ವೇಟ್ ಮಾಡ್ತಾ ಇದ್ದೀನಿ, ಏನೆಲ್ಲ ಇದೆ ಹೇಗೆಲ್ಲ ಇದೆ ಅಂತೇಳಿ. ಸೊ ನೀವು ವೇಟ್ ಮಾಡ್ತಿದ್ದೀರಲ್ಲ, ನೋಡ್ಕೊಂಬರೋಣ ಬನ್ನಿ. ಸೊ ವೀಕ್ಷಕರೇ, ನಮ್ಮ ಜೊತೆಗೆ ಇವಾಗ ರಾಜೇಂದ್ರ ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ Sir?
ನಮಸ್ಕಾರ ಸರ್, ಚೆನ್ನಾಗಿದ್ದೀವಿ sir.
First of all KR Puram ಕಲ್ಕೇರಿಯಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದ್ದೀರಾ, ಇದ್ರ ವಿಶೇಷತೆ ಏನು ಸರ್?
ಹೌದು ಸರ್, ಇದು ಬೆಂಗಳೂರಲ್ಲೇ ಫಸ್ಟ್ ಟೈಮ್ ಇಲ್ಲಿ ಅಕ್ವೇರಿಯಂ ಮಾಡಬೇಕು ಅಂತಾನೆ, ದುಬೈಲಿ ಇರೋ ಥರ ಮಾಡಬೇಕು ಅಂತಾನೆ ನಾವು ಮಾಡಿದ್ದೀವಿ ಸರ್. ಅಲ್ಲಿ ದುಬೈಯಲ್ಲಿ ಹೋಗಿ ನಮ್ಮಂಥವ್ರು ಬಡವರೆಲ್ಲ ಹೋಗೋಕ್ಕಾಗಲ್ಲ. ಇಲ್ಲಿ ಫಿಶ್ ಸಮುದ್ರದ ಒಳಗಡೆ ಹೇಗಿದೆಯೋ ಹೆಂಗಿದೆಯೋ ಅಂತ ನೋಡಬೇಕು ಅನ್ನೋದೆಲ್ಲ ನಾವು ಹಾಕೋಕ್ಕಾಗಲ್ಲ, ಸಮುದ್ರಕ್ಕೆ ಹೋಗೋಕ್ಕಾಗಲ್ಲ ಅಂಥದ್ರಲ್ಲಿ ಸಮುದ್ರದ ಬಗ್ಗೆ ಮೀನು ಬಗ್ಗೆ ಎಲ್ಲ ಹೇಳಬೇಕು ಅಂತಾನೆ ಇಲ್ಲಿ ಹಾಕಿದ್ದೀವಿ ಸರ್. ಬನ್ನಿ ಸರ್, ಅದ್ರ ಬಗ್ಗೆ ತೋರ್ಸೋಣ, ನೋಡೋಣ.
ತೋರಿಸ್ತೀರಾ?
Okay sir,
so ಹಾಗೆ ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ನಾವು ಮಾತಾಡೋಣ, ಎಷ್ಟಾಗುತ್ತೆ ಏನೆಲ್ಲ ಇದೆ ಅಂತೇಳಿ.
ಖಂಡಿತ ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸರ್.
ಸೊ ಫಸ್ಟ್ ಏನೆಲ್ಲ ಇದೆ ಅಂತ ತೋರಿಸ್ಕೊಂಬರೋಣ ಅಲ್ವಾ?
ಒಳಗಡೆ ಬರುವಾಗಲೇ ಎಲ್ಲ ಸೀನ್ರಿ ಇರುತ್ತೆ ಸರ್, ಫೋಟೋ ಹಿಡ್ಕೋಬೋದು.
ಹಾಂ ಹಾಂ.
ಎಲ್ಲ ಮಕ್ಕಳಿಗೆಲ್ಲನೂ ಸೀನ್ರಿ ಮಾಡಿಕೊಂಡು ಫೋಟೋ ಹಿಡ್ಕೊಂಡು ಫಿಶ್.
ಸೊ ಇನ್ನೊಂದು ವೀಕ್ಷಕರೇ, ಇದು ಫ್ಯಾಮಿಲಿಗೆ, ಮಕ್ಕಳಿಗೆ ತುಂಬಾ ಎಂಜಾಯ್ಮೆಂಟ್ ಕೊಡುವಂತ ಜಾಗ. ಸೊ ಯಾರಾದ್ರೂ ಮಕ್ಕಳೆಲ್ಲ ಎಂಜಾಯ್ಮೆಂಟ್ ಮಾಡ್ಬೇಕಂದ್ರೆ ಮಕ್ಕಳಿಗೆ ಒಂದು ಒಳ್ಳೊಳ್ಳೆ ವಿಭಿನ್ನ ವಿಭಿನ್ನ ಫಿಶ್ ತೋರಿಸ್ಬೇಕಂದ್ರೆ ಇಲ್ಲಿ ಬರ್ಬೋದು. ಸರ್ ಮುಂದೆ ತೋರಿಸ್ತೀರಲ್ವಾ?
ಬನ್ನಿ ಸರ್. ಈಗ ಮಕ್ಕಳಿಗೆ ರಜಾ ಬಿಟ್ಟಿದ್ದಾರಲ್ಲ ಸರ್, ಎಲ್ಲಾದರೂ ಒಂದು ದಿವಸ ಟೂರ್ ಹೋಗಬೇಕು ಅಂತ ಇಲ್ದಂಗಿರೋರೆಲ್ಲ ಒಂದು ದಿವಸ ಟೂರ್ಗೆ ಇಲ್ಲಿ ಬರ್ಬೋದು ಸರ್.
ಹೌದು, ಬೆಸ್ಟ್.
ಕಡಿಮೆ ಬಡ್ಜೆಟಲ್ಲಿ ಇಲ್ಲಿ ನೋಡ್ಕೊಂಡು ಹೋಗ್ಬೋದು ಸರ್. ಮಕ್ಕಳಿಗೆ ಈಗ ರಜಾ ಇರೋದ್ರಿಂದ ಪೇರೆಂಟ್ಸ್ ಕೆಲಸದಿಂದ ಬರ್ತಾವ್ರೆ, ಅವ್ರಿಗೆ ಒಂದು ದಿವಸ ಎಲ್ಲಾದರೂ ಫ್ರೀ ಆಗಿರಬೇಕು ಅನ್ನಿಸ್ತಾ ಇದ್ರೆ 100 ರೂಪಾಯಿ ಬಡ್ಜೆಟ್ ಒಳಗಡೆ ಇಲ್ಲಿ ಬಂದ್ಬಿಟ್ಟು ಫಿಶ್ ಅಕ್ವೇರಿಯಂ ನೋಡ್ಬೋದು ಸರ್.
ಹಾಂ ಹಾಂ, ಹೌದು. ಆಲ್ಮೋಸ್ಟ್ ಆಲ್ ಇವಾಗ ಮಕ್ಕಳಿಗೆ ರಜೆ ಇರೋದ್ರಿಂದ ಪೇರೆಂಟ್ಸಿಗೆ ಕೆಲಸ ಇರುತ್ತೆ, ಕೆಲಸ ಮುಗಿಸ್ಕೊಂಡು ಈವ್ನಿಂಗ್ ಫ್ರೆಶ್ ಆಗಿ ಬಂದು ಇಲ್ಲಿ ನೋಡ್ಬೋದು.
ಖಂಡಿತ ಖಂಡಿತ ಸರ್. ಎಲ್ಲ ಕೆಲಸ ಮಾಡಿಬಿಟ್ಟು ಬಂದಿರೋರಿಗೆ ಒಂಥರ ಟಯರ್ಡ್ ಆಗಿರ್ತಾರೆ ಸರ್. ಅಂಥವ್ರೆಲ್ಲ ಬಂದುಬಿಟ್ರೆ ಇಲ್ಲಿ ಫಿಶ್ ಎಲ್ಲ ನೋಡಿಬಿಟ್ರೆ ಅವ್ರಿಗೊಂಥರ ಖುಷಿ ಇರುತ್ತೆ ಸರ್. ಏನೇ ಮನ್ಸಲ್ಲಿ ಕಷ್ಟ ಇದ್ರೂ ಇಲ್ಲಿ ಫಿಶ್ ನೋಡಿಬಿಟ್ಟು ಆಟ ನೋಡಿಬಿಟ್ರೆ ಅದೆಲ್ಲ ಏನು ಇದಾಗುತ್ತೆ ಸರ್. ಸರ್ ಇದು ವಾಸ್ತು ಮೀನು ಅಂತ ಎಲ್ಲ ಚಿಕ್ಕದು ನೋಡಿರ್ತೀರಾ, ಇದು ನೋಡಿ ಎಷ್ಟು ದಪ್ಪ ಇದೆ ಅಂತ. ಇದೆಲ್ಲ ವಾಸ್ತು ಮೀನು ಎಲ್ಲೂ ಸಿಗಲ್ಲ ಸರ್, ಇಷ್ಟು ದೊಡ್ಡದೆಲ್ಲ ಇಲ್ಲೇ ಸಿಗೋದು ಸರ್. ಒಳಗಡೆ ಬಂದುಬಿಟ್ರೆ ನೋಡಿ ಹಲವಾರು ಚಿಕ್ಕದಿಂದ ದೊಡ್ಡದ ಗಂಟ ಎಲ್ಲ ರೀತಿಯ ಮೀನುಗಳು, ದೊಡ್ಡದೆಲ್ಲ ಒಂದು ಕಡೆ, ಚಿಕ್ಕದೆಲ್ಲ ಒಂದು ಕಡೆ. ಬಂದು ನೋಡಿದ್ರೆ ಆ ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ ಒಂಥರ ಕ್ಯೂರಿಯಾಸಿಟಿ ಬರ್ಬೇಕು ಸರ್, ನೆಕ್ಸ್ಟ್ ಏನಿದೆ ಮುಂದೆ ಏನಿದೆ ಅಂತ ಬರಬೇಕು ಅಂತಾನೆ ಅದ್ರ ಬಗ್ಗೆ ನಾವು ಮಾತಾಡಕ್ಕೆ ಬಂದಿದ್ದೀವಿ ಸರ್. ಸರ್ ಇದು ಫಿಶ್ಶು ಚಾನಲ್ ನೋಡಿದ ತಕ್ಷಣ ಒಳಗಡೆ ಬಂದ್ಬಿಟ್ರೆ ಈಗ ಸಮುದ್ರದ ಒಳಗಡೆ ನಾವು ಹೋಗೋ ಥರ ಫೀಲ್ ಬರುತ್ತೆ ನೋಡಿ ಸರ್.
ಇಲ್ಲಿಂದ
ಇಲ್ಲಿಂದ ನೋಡಿ ಸರ್, ಸಮುದ್ರ ಒಳಗಡೆ ನಾವು ಹೋದ್ರೆ ಫುಲ್ ಸಮುದ್ರ ಒಳಗಡೆ ಮೀನುಗಳು ಎಷ್ಟು ಕಲರ್ ಕಲರ್ ಆಗಿದೆ ಅಂತ ನೋಡಿ ಸರ್. ಇಲ್ಲಿ
ವೀಕ್ಷಕರು ನೋಡ್ಬೋದು, ಅದ್ಭುತವಾಗಿ ಕಾಣಿಸ್ತಿದೆ. ಸಣ್ಣ ಸಣ್ಣ ಮೀನು ಎಷ್ಟು ಕಲರ್ಫುಲ್ ಆಗಿದೆ ಅಂದ್ರೆ ನೋಡಕ್ಕೆ ಮಜವಾಗಿ ಕಾಣಿಸ್ತಿದೆ. ನೀವು ನೋಡ್ಬೋದು ಒಂದ್ಸಲ.
ಸರ್ ವಿಡಿಯೋದಲ್ಲಿ ಹೆಂಗೆ ಕಾಣುತ್ತೋ ಗೊತ್ತಿಲ್ಲ, ಇದ್ರಲ್ಲಿ ನೋಡಿದ್ರೆ ನೋಡಿ ಹೆಂಗೆ ಹೆಂಗೆ ಕಾಣ್ತಾ ಇದೆ ನೋಡಿ ಸರ್, ಪವರ್ಫುಲ್ ಆಗಿ ಕಾಣ್ತಾ ಇದೆ ಸರ್. ಎಲ್ಲ ಮೀನು ಚಿಕ್ಕದು ದೊಡ್ಡದೆಲ್ಲಾನು ಕಲರ್ಫುಲ್ ಆಗಿರುತ್ತೆ ಸರ್. ಸರ್ ಇಲ್ಲಿ ನೋಡಿ ದೊಡ್ಡದು ಆಮೆಗಳಿರುತ್ತೆ, ಇಲ್ಲಿ ದೊಡ್ಡ ಮೀನು, ಈ ಥರ ವ್ಯತ್ಯಾಸ ಮೀನು, ಇನ್ನೊಂದು ದೊಡ್ಡ ಮೀನು ಒಂದಿದೆ ಸರ್ ಇಲ್ಲಿ ನೋಡಿ ಸರ್. ಇಲ್ಲಿ ಎಷ್ಟು ದಪ್ಪ ಮೀನು ನೋಡಿ ಸರ್ ಅದು. ಇದೆಲ್ಲ ಸಮುದ್ರದಲ್ಲಿ ನೋಡೋ ಥರ ಕಾಣ್ತಾ ಇದೆ ಸರ್ ನಮಗೆ. ಸರ್ ಒಳಗಡೆ ಬಂದಿದ ತಕ್ಷಣನೇ ಸಮುದ್ರದ ಒಳಗಡೆ ಬಂದು ಫೀಲ್ ಬರುತ್ತೆ ಸರ್. ಹಂಗೆ ರಿಸೆಪ್ಷನ್ ಇದೆ ಸರ್, ಬಂದು ನೋಡಿ ಸರ್. ಇದು ಒಂಥರ ಡಿಸೈನ್ ಬೇರೆ ಎಲ್ಲೂ ನೋಡಿರಲ್ಲ ಸರ್. ಈ ಥರ ಫುಲ್ ರೌಂಡಾಗಿ ರಿಸೆಪ್ಷನ್ ಥರ ಮಾಡಿದ್ದೀವಿ ಸರ್ ನಾವು.
ವೀಕ್ಷಕರೇ, ಇಲ್ಲಿ ಬರೀ ಫಿಶ್ ಮಾತ್ರ ಅಲ್ಲ, ಇಲ್ಲಿ ನೋಡ್ಬೋದು ನೀವು ಲೈಕ್ ಸುಮಾರು ವೆರೈಟಿ ವೆರೈಟಿ ಎಲ್ಲಾ ಪ್ರಾಣಿಗಳು ಇಲ್ಲಿ ನಿಮಗೆ ಕಾಣಿಸುತ್ತೆ. ಇಲ್ಲಿ ಇದು ಅಂತೂ ಪಾರಿವಾಳ ಎಲ್ಲ ನೋಡಿರ್ತೀರಾ, ಬಟ್ ಇವ್ರಂತೂ ಹೆಬ್ಬ ಕೈಲೇ ಇಟ್ಕೊಂಡಿದಾರಲ್ಲ ಗುರು. ಅಣ್ಣ, ಇದು ಹಿಡ್ಕೋಬೋದಾ?
ಹಾಂ ಇಡೀರಿ, ಹಿಡ್ಕೊಳ್ರಿ,
ಬೇಕಾ ಗುರು? ಫಸ್ಟ್ ಅಲ್ಲಿ
ಅಲ್ಲಿಲ್ಲ, ಏನಾಗಲ್ಲ, ಅವರು ಮ್ಯಾನೇಜರ್ ಎಲ್ಲ ತಗೊಳ್ತಾರೆ.
ತಗೊಳ್ಳಿ ಸರ್.
ಒಪ್ಪ ಗುರುವೇ, ಫಸ್ಟ್ ಟೈಮ್
ಕೆಳಗಡೆ ಕೆಳಗಡೆ ಹಾಕ್ಬಿಡಿ ಆಮೇಲೆ.
ಮಾಡೋಣ ಮಾಡೋಣ.
ಹಾಂ
ಹೆಬ್ಬ ಇಟ್ಕೊಂಡಿದೀನಿ ಜೀವನದಲ್ಲಿ, ಕಚ್ಚಲ್ಲ ತಾನೇ ಅಣ್ಣ? ಅಪ್ಪ ದೇವರೇ ಕಾಪಾಡಪ್ಪ. ಸೊ ಇದೆಲ್ಲ ನೀವು ವೆರೈಟಿನ ಫೀಲ್ ಮಾಡ್ಬೋದು.
ಅಲ್ಲಿ ನೋಡ್ಕೊಂಡ್ ಬಂದಿದ ತಕ್ಷಣ ನೋಡಿ ಸರ್, ಹಲವಾರು ರೀತಿಯಲ್ಲಿ ಮೀನುಗಳಿರುತ್ತೆ ಸರ್. ಅಕ್ವೇರಿಯಮಲ್ಲಿ ಹಾಕಿದ್ದೀವಿ ನೋಡಿ, ಕಲರ್ಫುಲ್ ಆಗಿರುತ್ತೆ. ಇದು ನೋಡಿ ಸರ್, ಮುಟ್ಟಿದ್ರೆ ಹಂಗೆ ಆಟ ಆಡ್ತಾ ಇರುತ್ತೆ ಸರ್, ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿರುತ್ತೆ ಸರ್. ಬನ್ನಿ ಸರ್ ನೋಡಿ, ಇದರಲ್ಲಿ ದಪ್ಪ ಕಲರ್ ಕಲರ್ ಮೀನು, ವೈಟ್ ಮೀನು ನೋಡಿ, ಇದು ಒಂಥರ ವ್ಯತ್ಯಾಸವಾದ ಮೀನು ಸರ್. ಇಲ್ಲಿ ಬಂದ್ಬಿಟ್ರೆ ನೋಡಿ, ಫೋಟೋ ಫ್ಯಾಮಿಲಿ ಸಮೇತ ನಿಂತ್ಕೊಂಡು ಫೋಟೋ ಹಿಡಿಯೋಕ್ಕೆ ಕಲರ್ ಕಲರ್ ಮೀನುಗಳಿರುತ್ತೆ. ಅದು ಆಟ ಆಡ್ತಾ ಇರುತ್ತೆ. ಮೀನು ಹಿಡಿದ್ರೆ ಫೋಟೋ ಹಿಡಿದ್ರೆ ಒಂಥರ ಖುಷಿ ಇರುತ್ತೆ ಸರ್.
ಸರ್ ಇಲ್ಲಿ ಫಿಶ್ ಅಕ್ವೇರಿಯಂ ಅಷ್ಟೇ ಅಲ್ಲ, ಎಕ್ಸಿಬಿಷನ್ ಇದೆ, ಹಾಗೆ ಸುಮಾರು ಎಲ್ಲ ವೆರೈಟಿ ವೆರೈಟಿ ಪ್ರಾಣಿಗಳು ಕೂಡ ಇಲ್ಲಿ ಇದಾವೆ. ನಮಗೆ ಒಂಥರ ಮಜಾ ಬಂತು. ಅದ್ರ ಬೇರೆ ಹೆಬ್ಬ ಮುಟ್ಟಿದ ತಕ್ಷಣ ಅಂತೂ ನನಗೆ ಭಯನೇ ಆಯ್ತು.
Okay
so ನಾನೇ ಇಷ್ಟು ಎಂಜಾಯ್ ಮಾಡಿದೆ ಅಂದಮೇಲೆ ಸುಮಾರು ಇಲ್ಲಿ ಬಂದಿರೋಂಥ ಪ್ರತಿಯೊಬ್ಬರು ಕೂಡ ಎಲ್ಲ ಎಂಜಾಯ್ ಮಾಡ್ತಾರೆ. ಸೊ ಇದು ಎಕ್ಸಾಕ್ಟ್ ಆಗಿ ಎಲ್ಲಿ ಬರುತ್ತೆ ಪ್ಲೇಸು, ಏನು ಅದ್ರ ಬಗ್ಗೆ ಮಾಹಿತಿ?
sir, ring road sir, ring ರೋಡಲ್ಲಿ ಬಂದ್ಬಿಟ್ರೆ Ramamurthy Nagar ಸರ್ಕಲಿಂದ TC Palya main road ಬರುತ್ತೆ ಸರ್. ಅಲ್ಲಿ ಬಂದು TC Palya main ರೋಡಲ್ಲಿ ಸೆಲ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿದೆ ಸರ್. Akshaya Nagar ದಲ್ಲಿ ಇದೆ ಸರ್ ಈ ಪ್ಲೇಸು. ಇಲ್ಲಿ ಬಂದುಬಿಟ್ರೆ 100 ರೂಪಾಯಿ ಕೊಟ್ಬಿಟ್ಟು ಬಂದುಬಿಟ್ರೆ ಅವ್ರಿಗೆ ಆಗೋಷ್ಟು ಖುಷಿಯಾಗಿ ಹೋಗ್ಬೋದು ಸರ್. ಎಲ್ಲ ರೀತಿ ಮೀನು ನೋಡಿಬಿಟ್ಟು ಎಷ್ಟೇ ಕಷ್ಟ ಬಿದ್ದು ಬಂದಿರ್ತಾರೆ ಸರ್, ಮಕ್ಕಳು ಕರ್ಕೊಂಡ್ ಬಂದಿರ್ತಾರೆ, ಅಂಥವ್ರಿಗೆಲ್ಲ ಒಂಥರ ಒಂದು ದಿವಸ ಎಂಜಾಯ್ಮೆಂಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಸರ್ ಇಲ್ಲಿ. ಸರ್ ಇಲ್ಲಿ ಫಿಶ್ ಹಾಕರ್ ನೋಡಿದ ತಕ್ಷಣನೇ 20 ಸ್ಟಾಲ್ಗಿದೆ ಸರ್. ಮಕ್ಕಳಿಗೆ ದೊಡ್ಡವ್ರಿಗೆ ಏನೇನು ಬೇಕಾಗಿದೆಯೋ ವಸ್ತುಗಳು ಎಲ್ಲ ವಸ್ತುಗಳು 10 ರೂಪಾಯಿಂದ, ಹೆಣ್ಮಕ್ಳಿಗೆ ಏನೇನು ಬೇಕು ಅಂತ 10 ರೂಪಾಯಿಂದ 100 500 ಗಂಟೆನೂ ವಸ್ತುಗಳು ಸಿಗುತ್ತೆ ಸರ್.
ಶಾಪಿಂಗು ಮಾಡ್ಬೋದು.
ಶಾಪಿಂಗ್ ಮಾಡಿ 20 ಸ್ಟಾಲ್ಗಳಿದೆ ಸರ್. ನಿಮ್ಗೆ ಏನು ಬೇಕಾದ್ರೆ ಅದೆಲ್ಲ ಶಾಪಿಂಗಲ್ಲಿ ಸಿಗುತ್ತೆ ಸರ್. ಇಲ್ಲಿ ವಸ್ತುಗಳು ನೋಡಿ ಸರ್, ಬಳೆಗಳೆಲ್ಲ 100 ರೂಪಾಯಿ, ಎಲ್ಲ ರೇಟು 10 ರೂಪಾಯಿಂದ 100 ರೂಪಾಯಿ ಗಂಟೆ ಇರುತ್ತೆ ಸರ್. ಇಲ್ಲಿ ಊರ ಕಡೆ ಹೋದರೆ ಅಲ್ಲಿ ಜಾತ್ರೆಯಲ್ಲಿ ಮಾಡ್ದಂಗೆ ಇರುತ್ತಲ್ವ ಸರ್. ಚಿಕ್ಕ ವಯಸ್ಸಲ್ಲಿ ಊರಲ್ಲಿ ಹೋಗ್ತೀವಿ, ಜಾತ್ರೆ ವರ್ಷಕ್ಕೆ ಒಂದ್ಸತಿ ಬರುತ್ತೆ. ಅಲ್ಲಿರೋ ಗೊಂಬೆಗಳೆಲ್ಲ ಇಲ್ಲಿದೆ ನೋಡಿ ಸರ್. ಜಾತ್ರೆಗೆ ಹೋಗೋಕ್ಕಾಗಲ್ಲ ಅಂಥ ಟೈಮಲ್ಲಿ ಇಂಥ ಗೊಂಬೆಗಳೆಲ್ಲ ಇಲ್ಲಿ ಬಂದ್ಬಿಟ್ಟು ಮಕ್ಕಳಿಗೆ ಯಾವ ಥರ ಬೇಕು ಅಂದ್ರೆ ಆ ಥರ ಈಸ್ಕೊಡ್ಬೋದು ಸರ್. ನೋಡಿ ಸರ್, ಬಟ್ಟೆಗಳಿದೆ, ರಂಗೋಲಿ ಇದೆ ಆಡೋಕ್ಕೆ. ನೋಡಿ ಸರ್, ಇಲ್ಲಿ 20 ರೂಪಾಯಿ ಐಟಮ್ಗಳಿದೆ ಸರ್. ಉಪ್ಪಿನಕಾಯಿ ಕಳವಾರ ರೀತಿಯಲ್ಲಿ 20 ರೈತ ಉಪ್ಪಿನಕಾಯಿ ಇದೆ ಸರ್. ಇಲ್ಲಿ ಹಂಗೆ ಬಂದರೆ ಫೋನ್ ಚಾಯ್ಸ್ ಬಟ್ಟೆಗಳಿದೆ, ಫೋನ್ ಕವರ್ ಇದೆ. ಇಲ್ಲಿ ನೋಡಿ ಸರ್, ಬಟ್ಟೆಗಳು, ಏನು ಎಲೆಕ್ಟ್ರಿಕಲ್ ಐಟಮ್ಗಳು. ಇಲ್ಲಿ ನೋಡಿ ಸರ್, ಎಲ್ಲ ಪೆನ್ಸಿಲ್ ಪೆನ್ನು ಇದೆಲ್ಲ ಎಲ್ಲ ರೀತಿಯಲ್ಲೂ ಡಿಸೈನ್ ಡಿಸೈನ್ ಆಗಿರುತ್ತೆ ಸರ್ ಇಲ್ಲಿ.
ಸೊ ವೀಕ್ಷಕರೇ, ಅಲ್ಲಿ ನಾವು ಒಳಗಡೆ ಫಿಶ್ ಅಕ್ವೇರಿಯಂ ಎಲ್ಲ ನೋಡ್ಕೊಂಡ್ ಬಂದ್ವಿ. ಸೊ ಇಲ್ಲಿ ನೋಡಿದ್ರೆ ಎಕ್ಸಿಬಿಷನ್ ಒಂದು ಜಾತ್ರೆನೇ ಇದೆ ಇಲ್ಲಿ. ಸೊ ನೀವು ಎಲ್ಲಿ ಜಾತ್ರೆಗೆ ಹೋಗ್ಬಿಟ್ಟು ನೀವೇನೆಲ್ಲ ಮಿಸ್ಸಿಂಗ್ ಮಾಡ್ಕೋತಿದ್ರಿ, ಇವಾಗೆಲ್ಲ ಕೆಲಸ ಮಾಡಿ ಬ್ಯುಸಿ ಆಗಿ ಅಂತ ಮಿಸ್ಸಿಂಗ್ ಮಾಡ್ಕೋತಿದ್ದೀರೋ, ಆ ಒಂದು ಮಿಸ್ಸಿಂಗ್ ಫೀಲ್ ಆಗಬಾರ್ದು ಅಂತ ಇಲ್ಲೇ ಒಂದು ಜಾತ್ರೆನೇ ಕ್ರಿಯೇಟ್ ಮಾಡಿದ್ದಾರೆ. ಸೊ ಹೇಳಿ ಸರ್.
ಸರ್, ಇಲ್ಲಿ ಜಾತ್ರೆಗೆ ಊರಿಗೆ ಹೋಗೋಕ್ಕಾಗಲ್ಲ ಸರ್, ಅಂತ ಅಂಥವ್ರಿಗೆಲ್ಲ ಇಲ್ಲಿ ಕರ್ಕೊಂಬರ್ಬೋದು ಸರ್ ಮಕ್ಕಳಿಗೆ. ಈಗ ಅಲ್ಲಿ ಕಡೆಯಿಂದ ದೂರ ಹೋಗುತ್ತೆ, ಲಾಂಗ್ ಕೆಲಸ ರಜಾ ಸಿಗಲ್ಲ ನಮಗೆ, ಅದಕ್ಕೋಸ್ಕರನೇ ಇಲ್ಲಿ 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 ಕರ್ಕೊಂಬಂದ್ಬಿಟ್ರೆ ನಾವು ನೋಡಿ ಸರ್, ಎಲ್ಲ ರೀತಿಯ ಡಿಸೈನ್, ಡ್ರಾಗನ್ ಟ್ರೈನಿಂದ, ಕೊಲಂಬಸ್ಸಿಂದ, ಬ್ರೇಕ್ ಡ್ಯಾನ್ಸು, ಜಾಯಿಂಟ್ ವೀಲು, ಮಕ್ಕಳಿಗೆ ಪುಟಾಣಿ ಮಕ್ಕಳ ಕುದುರೆ, ಆನೆ, ಕಾರು, ಹೆಲಿಕಾಪ್ಟ್ರು ಅಂತ ಖುಷಿಯಾಗಿ ಅದೇ ಎಂಜಾಯ್ಮೆಂಟ್ ಮಾಡಬೇಕು ಅಂತಾನೆ ಅದ್ರಲ್ಲಿ ಹೋಗೋ ಫೀಲ್ ಬರುತ್ತೆ ಸರ್ ಮಕ್ಕಳಿಗೆ. ಇನ್ನು ಮುಂದ್ಗಡೆ ವಾಟರ್ ಬೋಟ್ ಇದೆ ಸರ್. ಈ ಸಮುದ್ರದ ನೋಡ್ಕೊಂಡು ಬಂದಿದ ತಕ್ಷಣ ವಾಟರ್ ಬೋಟಲ್ಲಿ ಮಕ್ಕಳೇ ಎಂಜಾಯ್ ಮಾಡಿದ್ರೆ ಆ ಥರ ಒಂಥರ ಖುಷಿ ಬರುತ್ತೆ ಸರ್.
ಎಲ್ಲ ವೀಕ್ಷಕರು ಯಾರೆಲ್ಲ ನೋಡ್ತಿದ್ದೀರೋ ಈ ವಿಡಿಯೋ ಮೂಲಕ ನಮ್ಮ ಸರ್ ಹೇಳಿದ Address ನಿಮ್ಗೆಲ್ಲ ಗೊತ್ತಿರುತ್ತೆ ಅನ್ಕೊಳ್ತೀನಿ. ಹಾಗೆ ಕೆಳಗೆ ಬರ್ತಿರೋ ನಂಬರಿಗೆ ನೀವು ಕಾಲ್ ಮಾಡಿ ಕೂಡ ತಿಳ್ಕೊಬೋದು. ಸೊ ಇಲ್ಲೇ ಹತ್ತಿರದಲ್ಲಿರೋಂಥ ಎಲ್ಲ ವೀಕ್ಷಕರಿಗೂ ನೀವು ಆರಾಮಾಗಿ ಬಂದು ನೋಡಿ. ಸ್ವಲ್ಪ ದೂರದಲ್ಲಿರೋರು ಬೇಗ ಬೇಗನೆ ಬಂದು ನೋಡಿ. ಈ ಒಂದು ಅಮ್ಯೂಸ್ಮೆಂಟ್ ಫಿಶ್ ಪಾರ್ಕ್ ನಾ ಮಿಸ್ ಮಾಡಬೇಡಿ, ಎಂಜಾಯ್ ಮಾಡಿ, ಮಸ್ತ್ ಮಜಾ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಮಸ್ತ್ ಮಜವಾಗಿರೋ ಕಂಟೆಂಟಲ್ಲಿ ಬರ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ cycle gap. Take care, bye.